ಎಲ್ಲರಿಗೂ ನಮಸ್ಕಾರ. ನಾನೊಂದಷ್ಟು Amazon products ಆರ್ಡರ್ ಮಾಡಿದ್ದೆ. ಯೂಟ್ಯೂಬಲ್ಲಿ ನನಗೂ ಒಂದಷ್ಟು ವಿಡಿಯೋಗಳಿಂದ Amazon ಪ್ರಾಡಕ್ಟ್ಗಳ ಪರಿಚಯ ಆಗಿತ್ತು. ಹಾಗೆ ನಾನು ವಿಡಿಯೋ ಮಾಡಿದ್ರೆ ಇನ್ನೊಬ್ಬರಿಗೆ ಹೆಲ್ಪ್ ಆಗ್ಬೋದು ಅನ್ನಿಸ್ತು, ಅದಕ್ಕೆ ಮಾಡ್ತಿದ್ದೀನಿ. ಬನ್ನಿ products ನೋಡೋಣ. ನಿಮಗೂ ಯೂಸ್ ಆಗುತ್ತೆ ಅನ್ನೋದಾದ್ರೆ ಪ್ರಾಡಕ್ಟ್ ಲಿಂಕ್ನ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ, ನೀವು ಆರ್ಡರ್ ಮಾಡ್ಕೋಬಹುದು. ಮೊದಲನೇದಾಗಿ ಆಂಬ್ರೇನ್ powerbank. ಇದು 20,000 mAh powerbank. ಇದ್ರಲ್ಲಿ ನೀವು mobile ಫೋನ್ ಜೊತೆ C type charger ಇರೋಂಥ macbook ಆಗಿರ್ಬೋದು ಅಥವಾ ವಿಂಡೋಸ್ ಲ್ಯಾಪ್ಟಾಪ್ ಆಗಿರ್ಬೋದು, ಅದನ್ನ ಚಾರ್ಜ್ ಮಾಡ್ಕೋಬಹುದು. ಇದಕ್ ನಾನ್ ಪೇ ಮಾಡಿದ್ದು 3699. ಕವರ್ ಸೌಂಡ್ ಆಗಿದ್ದಕ್ಕೆ ಗಾರ್ಗಿ ಬಂದ್ಲು, ಮಮ್ಮಮ್ ಸಿಗತ್ತೆ ಅಂತ. ಓಕೆ, ಇವಾಗ ನೆಕ್ಸ್ಟ್ ಪ್ರಾಡಕ್ಟ್ ನೋಡೋಣ. ಕಟರ್ ಇದೆ. ಓಶೋ ಗಾರ್ಗಿ ಅಲ್ಲೇ ಇದ್ದಾರೆ ಅಂತ ಹೆದರ್ಕೋಬೇಡಿ, ಸೇಫ್ ಆಗಿ ನೋಡ್ಕೊಂಡಿದೀವಿ. ಓಕೆ, ಇವಾಗ ಇದು mobile stand. ಅಡಿಗೆ ಮಾಡ್ಬೇಕಾದ್ರೆ ಅಥವಾ ಬೇರೆ ಏನಾದ್ರೂ ಕೆಲಸ ಮಾಡ್ಬೇಕಾದ್ರೆ ಇದ್ರ ಮೇಲೆ mobile ಇಟ್ಕೊಂಡು ನಿಮ್ಗೆ ಇಷ್ಟ ಆಗಿರೋ ವಿಡಿಯೋಸ್ನ ನೋಡ್ಕೊಂಡು ನಿಮ್ ಕೆಲಸ ನೀವು ಮಾಡ್ಕೋಬಹುದು. ನಾನು ಹಾಗೆ ಮಾಡ್ತೀನಿ. ಆಲ್ರೆಡಿ ನನ್ನ ಹತ್ರ ಒಂದಿತ್ತು, ಮನೇಲಿ ಇನ್ನೊಬ್ರಿಗೂ ಬೇಕಾಗತ್ತೆ, ಹೆಲ್ಪ್ ಆಗುತ್ತೆ ಅಂತ ಇನ್ನೊಂದು ಆರ್ಡರ್ ಮಾಡೋಣ ಅನ್ಕೊಂಡೆ. ಆದ್ರೆ ಒಟ್ಟಿಗೆ ಎರಡು ಆರ್ಡರ್ ಮಾಡ್ಬೇಕಿತ್ತು, ಹಾಗಾಗಿ ನಾನು ಎರಡು ಆರ್ಡರ್ ಮಾಡ್ಬೇಕಾಗಿ ಬಂತು. ಇದು ಒಂದಕ್ಕೆ 75 ರುಪೀಸ್. ಸೊ ಒಟ್ಟು ನಾನು ಇದು ಕೊಟ್ಟಿದ್ದು 150 ರುಪೀಸ್. ನನಗಂತೂ ಈ stand ತುಂಬಾನೇ ಹೆಲ್ಪ್ ಆಗುತ್ತೆ ಆಕ್ಚುಲಿ. ನೋಡಿ, ಈ ಥರ ಸ್ಟ್ಯಾಂಡಲ್ಲಿ mobile ಇಟ್ಟು ಕೆಲಸ ಮಾಡ್ಕೊಂಡು ವಿಡಿಯೋ ನೋಡ್ಕೋಬಹುದು. ಓಕೆ, ಸೊ ಈ ಪ್ರಾಡಕ್ಟ್ ಆಗಿತ್ತು mobile stand. ಆಗ್ಲೇ ಹೇಳಿದ್ನಲ್ಲ ಎರಡು ತಗೋಬೇಕಾಗಿ ಬಂತು ಅಂತ. ಸೊ ಇನ್ನೊಂದು ಬಾಕ್ಸಲ್ಲಿರೋದು ಕೂಡ ಇದೇ ಥರದ್ದೇ stand. ಸೊ ನಾನು ಓಪನ್ ಮಾಡಕ್ ಹೋಗಿಲ್ಲ. ಈ ಬಾಕ್ಸಲ್ಲಿರೋದು ಕೂಡ ಸೇಮ್ ಪ್ರಾಡಕ್ಟ್. ಓಕೆ, ಇವಾಗ ಇನ್ನೊಂದು ಬಾಕ್ಸಲ್ಲಿ ಏನಿದೆ ಅಂತ ನೋಡೋಣ. ನಮ್ ಗಾರ್ಗಿ ಏನಾದ್ರೂ ಮಮ್ಮಮ್ಮ ಆರ್ಡರ್ ಮಾಡಿರ್ಬೋದು, ಸಿಗ್ಬೋದು ಅಂತ ಬಂದಿಲ್ಲಿ ಕೂತ್ಬಿಟ್ಟಿದ್ದಾಳೆ. ಇವಾಗ ಈ ಬಾಕ್ಸಲ್ಲಿ ಏನಿದೆ ಅಂದ್ರೆ ಇದು fur body and bikini line trimming razors. ಈ ವಿಷಯದಲ್ಲಂತೂ ನಮ್ಮೆಲ್ಲರಿಗೂ ತುಂಬಾನೇ ಕನ್ಫ್ಯೂಷನ್ ಇರುತ್ತೆ ಯಾವ್ದು ಬೆಸ್ಟ್ ಅಂತ. ನನಗೂ ತುಂಬಾ ಕನ್ಫ್ಯೂಷನ್ ಇತ್ತು. ಬಟ್ ಈ ಪ್ರಾಡಕ್ಟ್ ಇಂಟ್ರೊಡ್ಯೂಸ್ ಆದಾಗಿಂದ ನಾನು ಇದನ್ನೇ ಬಳಸ್ತಾ ಇದ್ದೀನಿ. ಇಂಟಿಮೇಟ್ ಏರಿಯಾಸ್ ಟ್ರಿಮ್ ಮಾಡೋದಕ್ಕೆ ನಾವು ಇದನ್ನ ಬಳಸಬೇಕು. ಅಂಡರ್ ಆರ್ಮ್ಸ್, ಆರ್ಮ್ಸ್ ಅಂಡ್ ಲೆಗ್ಸ್ಗೆ ನಾವು ಇದನ್ನ ಬಳಸ್ಬೋದು. ತುಂಬಾ ಯೂಸರ್ ಫ್ರೆಂಡ್ಲಿ ಆಗಿದೆ, ಖಂಡಿತ ನಿಮ್ಗೂ ಇಷ್ಟ ಆಗತ್ತೆ. ನನಗಂತೂ ಈ ಪ್ರಾಡಕ್ಟ್ ತುಂಬಾನೇ ಇಷ್ಟ ಆಗಿದೆ. ಮತ್ತೆ ಈ ಕಾಂಬೋಗೆ ನಾನ್ ಪೇ ಮಾಡಿದ್ದು 349 ರುಪೀಸ್. ಸೊ ಇದು ಈ ಸಲ ನಾನ್ ಆರ್ಡರ್ ಮಾಡಿದಂತ ಪ್ರಾಡಕ್ಟ್ಗಳಾಗಿದ್ವು. ನೋಡಿ, ಈ ಥರ ಸ್ಟ್ಯಾಂಡ್ ಅಲ್ಲಿ mobile ಇಟ್ಕೊಂಡು ವಿಡಿಯೋ ನೋಡ್ಕೊಂಡು ಕೆಲಸ ಮಾಡ್ಬೋದು. ಹಾಗೆ ಆಂಬ್ರೇನ್ powerbank ಇಂದ ಹೀಗೆ macbook ಆಗಿರ್ಬೋದು ಅಥವಾ mobile ನ ಚಾರ್ಜ್ ಮಾಡ್ಕೋಬಹುದು. ಈ ವಿಡಿಯೋ ನಿಮ್ಗೆ ಇಷ್ಟ ಆಯ್ತು, ನಿಮ್ಗೆ ಹೆಲ್ಪ್ಫುಲ್ ಆಗಿತ್ತು ಅಂತ ಅನ್ಕೊಂಡಿದ್ದೀನಿ. ಮತ್ತೆ ಇನ್ನೊಂದು ವಿಡಿಯೋ ಜೊತೆ ಸಿಗ್ತೀನಿ. ನಮಸ್ಕಾರ.